ಅನುಮಾನಾಸ್ಪದ ಆಗಿರುವಂಥ ಕಂಪ್ನಿಗಳಿಂದ ಆ ಕಂಪ್ನಿಗಳು ಆ್ಯಕ್ಚುಲಿ ಇರೋದಿಲ್ಲ, ಇರೋ ಥರ ಬೋರ್ಡು ಮತ್ತು ಕೆಲವೊಂದು ಡಾಕ್ಯುಮೆಂಟ್ಗಳನ್ನು ಮಾತ್ರ ತೋರಿಸ್ತಾರೆ. ಫೇಸ್ಬುಕ್ ಮತ್ತು INSTAGRAM ನಲ್ಲಿ ಕೆಲವೊಂದು ಫೋಟೋಗಳನ್ನು, ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾನೆ ಇರ್ತಾರೆ. ಹೀಗೆ ಅಪ್ಲೋಡ್ ಮಾಡುವಾಗ ತುಂಬ ಜನ ನಿಂದನೆ ಮಾಡುವಂಥದ್ದು ಅಥವಾ ಕೆಟ್ಟ ಪದಗಳಲ್ಲಿ ಅವರಿಗೆ ಕಮೆಂಟ್ಗಳನ್ನು ಮಾಡುವಂಥದ್ದು, ತುಂಬ ವಲ್ಗರ್ ಅನ್ನುವಂಥ ಮೆಸೇಜ್ಗಳನ್ನು ಕಳಿಸುವಂಥದ್ದು ತುಂಬ ಜಾಸ್ತಿ ಆಗ್ತಾಯಿತ್ತು. ನೋಡಿದ್ರೆ ಅವ್ರಿಗೆ ರಿಪ್ಲೈ ಮಾಡಬೇಕು ಅಂತ ನೋಡಿದ್ರೆ ಎಲ್ಲ ಬ್ಲಾಕ್ ಮಾಡ್ಕೊಂಡಿರೋ ಅಕೌಂಟ್ಗಳು, ನಾವು ರಿಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ ಅವರಿಗೆ. ರಿಪೋರ್ಟ್ ಮಾಡ್ಬೋದಾದಂಥ ಒಂದು ವೆಬ್ಸೈಟ್ ಅಂದರೆ ಆರ್ ಬಿ ಐ. ಆದಷ್ಟು ಟೆಲಿಗ್ರಾಮ್ ಆ್ಯಪನ್ನು ನಂಬಬಾರ್ದು. ಎಲ್ರಿಗೂ ನಮಸ್ಕಾರ. ಇವತ್ತು ಶಂಕಿತ ಸೈಬರ್ ವ್ಯಕ್ತಿಗಳ ಬಗ್ಗೆ ಅಥವಾ ಗ್ರೂಪ್ಗಳ ಬಗ್ಗೆ, ಇಂಡಿವಿಜುವಲ್ಸ್ ಆಗಿರ್ಬೋದು, ಗ್ರೂಪ್ಗಳಾಗಿರ್ಬೋದು, ಇದ್ರ ಬಗ್ಗೆ ವಿವರ ನೋಡೋದಾದರೆ ಬಹಳಷ್ಟು ಪ್ರಕರಣಗಳನ್ನು ನಾವು ನೋಡ್ತಾ ಹೋಗ್ಬೋದು. ಮೊದಲನೇದು ಜಾಬ್ ಸ್ಕ್ಯಾಮ್ಗಳ ಬಗ್ಗೆ. ಒಂದು ಕಂಪ್ನಿಯಿಂದ ಇನ್ನೊಂದು ಕಂಪ್ನಿಗೆ ಒಬ್ಬ ವ್ಯಕ್ತಿ ಚೇಂಜ್ ಮಾಡ್ತಿದ್ದಾರೆ ಅಂತ ಆದಾಗ ನಮಗೆ ಲಿಂಕ್ಡಿನಲ್ಲಿ ಕಾಣಿಸೋಂಥ ಪ್ರೊಫೈಲ್ಗಳಾಗಿರ್ಬೋದು ಅಪ್ಡೇಟ್ ಮಾಡ್ತಾ ಇರ್ತಾರೆ. ಹಾಗೆ ಕೆಲವೊಂದು ಜಾಬ್ ಪ್ರೊಫೈಲ್ಗಳಲ್ಲಿ ಕೂಡ ರೆಸ್ಯೂಮ್ನ ಅಪ್ಡೇಟ್ ಮಾಡ್ತಾರೆ. ಹೀಗೆ ಅಪ್ಡೇಟ್ ಮಾಡಿದಾಗ ಬಹಳಷ್ಟು ಅನುಮಾನಾಸ್ಪದ ಆಗಿರುವಂಥ ಕಂಪ್ನಿಗಳಿಂದ ಆ ಕಂಪ್ನಿಗಳು ಆ್ಯಕ್ಚುಲಿ ಇರೋದಿಲ್ಲ, ಇರೋ ಥರ ಬೋರ್ಡು ಮತ್ತು ಕೆಲವೊಂದು ಡಾಕ್ಯುಮೆಂಟ್ಗಳನ್ನು ಮಾತ್ರ ತೋರಿಸ್ತಾರೆ. ಹೀಗೆ ಬರುವಂಥ ಕಂಪ್ನಿಗಳಿಂದ ಜಾಬ್ ಸ್ಕ್ಯಾಮ್ಗಳು ಕೂಡ ತುಂಬ ಜಾಸ್ತಿ ಆಗ್ತಾ ಇದೆ. ನಾವು ಅದರ ಜಿನೈನ್ನೆಸ್ನ ನೋಡಲೇಬೇಕಾಗತ್ತೆ. ಯಾಕೆಂದರೆ ಇತ್ತೀಚೆಗೆ ನೋಡಿದಂಥ ಒಂದು ಕೇಸಲ್ಲಿ ಇಸ್ರೋನಲ್ಲಿ ಹೀಗೆ ಕರ್ಕೊಂಡು ಹೋಗಿ ಒಂದೂವರೆ ಕೋಟಿ ರೂಪಾಯಿ ಅವರಿಂದ ಕಳ್ಕೊಂಡಂಥ ಒಂದು ಉದಾಹರಣೆ ಕೂಡ ನಾವು ನ್ಯೂಸ್ ಚಾನೆಲ್ಗಳಲ್ಲಿ ಅಥವಾ ರಿಪೋರ್ಟ್ ಆಗಿರುವಂಥ ನ್ಯೂಸ್ ಪೇಪರ್ಗಳಲ್ಲೂ ನೋಡ್ಬೋದು. ನನ್ನ ಫ್ರೆಂಡ್ ಒಬ್ಬರು ಹೀಗೆ ಟ್ರಾವೆಲ್ ವ್ಲಾಗ್ ನಡೆಸ್ತಾರೆ. ಕೆಲವೊಂದು ಫೋಟೋಗಳನ್ನು, ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾನೆ ಇರ್ತಾರೆ ಅವರು ಹೋ ಟ್ರಾವೆಲ್ ಮಾಡುವಂಥ ಜಾಗಗಳದ್ದು ಸೋಷಿಯಲ್ ಮೀಡಿಯಾದಲ್ಲಿ, ಎಸ್ಪೆಷಲಿ ಫೇಸ್ಬುಕ್ ಮತ್ತು INSTAGRAMನಲ್ಲಿ ಅಪ್ಲೋಡ್ ಮಾಡುವಂಥದ್ದು. ಹೀಗೆ ಅಪ್ಲೋಡ್ ಮಾಡುವಾಗ ತುಂಬ ಜನ ನಿಂದನೆ ಮಾಡುವಂಥದ್ದು ಅಥವಾ ಕೆಟ್ಟ ಪದಗಳಲ್ಲಿ ಅವರಿಗೆ ಕಮೆಂಟ್ಗಳನ್ನು ಮಾಡುವಂಥದ್ದು, ಕೆಟ್ಟ ಕೆಟ್ಟ ರೀತಿಯಲ್ಲಿ ಅವ್ರಿಗೆ ತುಂಬ ವಲ್ಗರ್ ಅನ್ನುವಂಥ ಮೆಸೇಜ್ಗಳನ್ನು ಕಳಿಸುವಂಥದ್ದು ತುಂಬ ಜಾಸ್ತಿ ಆಗ್ತಾಯಿತ್ತು. ನೋಡಿದ್ರೆ ಅವ್ರಿಗೆ ರಿಪ್ಲೈ ಮಾಡಬೇಕು ಅಂತ ನೋಡಿದ್ರೆ ಎಲ್ಲ ಬ್ಲಾಕ್ ಮಾಡ್ಕೊಂಡಿರೋ ಅಕೌಂಟ್ಗಳು, ನಾವು ರಿಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ ಅವರಿಗೆ. ಹೀಗೆ ಇದು ಜಾಸ್ತಿ ಆಗ್ತಾ ಇದ್ದಾಗ ನಾವು ಆ ಸೋಷಿಯಲ್ ಮೀಡಿಯಾಗಳಿಗೆ ನಾವು ರಿಪೋರ್ಟ್ ಮಾಡಿದಾಗ ಅವರಿಂದ ನಮಗೇನು ತಕ್ಕ ಮಟ್ಟಿನ ಒಂದು ರಿಪ್ಲೈ ಬರದೇ ಇದ್ದಾಗ ಸೈಬರ್ ಸೆಲ್ಗಳಿಗೆ ಹೋಗಿ ನಾವು ಆ ಪರ್ಟಿಕ್ಯುಲರ್ ಅಕೌಂಟ್ಗಳ ಬಗ್ಗೆ ನಾವು ಕೇಸ್ ಹಾಕಿದ್ವಿ. ಹೀಗೆ ನಾವು ಹೆದರಿಸಿದ್ವಿ ಕೂಡ. ಹೆದರಿಸಿದ್ವಿ ಅಂತಂದರೆ ಅವ್ರ ಅಕೌಂಟಲ್ಲಿ ಅದನ್ನು ಹಾಕ್ಕೊಂಡ್ರು. ಹೀಗೆ ನಾವು ಅನಾನಿಮಸ್ ವ್ಯಕ್ತಿಗಳಿಂದ ಬರ್ತಾ ಇರುವಂಥ ಕೆಟ್ಟ ರೀತಿಯ ಪದಗಳಿಗೆ ನಾವು ಸ್ಟೇಷನಲ್ಲಿ ನಾವು ಕೇಸ್ ಹಾಕಿದ್ದೀವಿ ಅಂತ ಒಂದು ಪೋಸ್ಟ್ ಹಾಕಿದ ಮೇಲೆ ನಿಂದನೆ ಬರುವಂಥದ್ದು ತಕ್ಕ ಮಟ್ಟಿಗೆ ಕಡಿಮೆ ಆಯಿತು. ಹೀಗೆ ಟೆಲಿಗ್ರಾಮ್ ಆ್ಯಪಲ್ಲಿ ಬಹಳಷ್ಟು ನಾವು ಈ ರೀತಿಯ ಒಂದು ವಂಚನೆಗಳನ್ನು ಅಥವಾ ಫೇಕ್ you are ಎಲ್ಸ್ನ ನಾವು ಭಾಳಷ್ಟು ನೋಡ್ತೀವಿ. ಅದರಲ್ಲಿ ಮುಖ್ಯವಾಗಿ ನೋಡೋವಂಥದ್ದು ಇನ್ವೆಸ್ಟ್ಮೆಂಟ್ಸಿಗೆ ಸಂಬಂಧಪಟ್ಟಾಗೆ, ಶೇರ್ ಮಾರ್ಕೆಟಿಗೆ ಸಂಬಂಧಪಟ್ಟಿದ್ದು ಇರ್ಬೋದು ಅಥವಾ ಬೇರೆ ಬೇರೆ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿ ನಿಮಗೆ ಹದಿನೈದು ದಿವಸದಲ್ಲಿ ಇನ್ನೂರು ಪರ್ಸೆಂಟ್ ರಿಟರ್ನ್ಸ್ ಬರುತ್ತೆ, ಮುನ್ನೂರು ಪರ್ಸೆಂಟ್ ರಿಟರ್ನ್ಸ್ ಬರುತ್ತೆ ಅನ್ನೋ ಥರದ್ದು. ಹೀಗೆ ಅವರ ಐಡೆಂಟಿಟಿಯನ್ನು ತೋರಿಸ್ಕೊಳ್ಳದೆ ಇನ್ವೆಸ್ಟ್ಮೆಂಟ್ ಮಾಡಿ ನಿಮಗೆ ನಿಮ್ಮ ಪರವಾಗಿ ನಾವು ಮಾಡ್ತೀವಿ ಅನ್ನೋ ಥರದ್ದು ಕೂಡ ತುಂಬ ಹೆಚ್ಚಾಗಿ ಕಾಣಿಸ್ತಾ ಇದೆ. ಅಂದರೆ ನಿಮಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಭಯ ಇದ್ದರೆ ನಿಮ್ಮ ಪರವಾಗಿ ನಾವು ಮಾಡ್ತೀವಿ, ದುಡ್ಡು ಕೊಟ್ಟಾಗ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಪ್ರಾಫಿಟ್ ಬಂದಿದೆ ಅಂತ ಹೇಳಿ ತೋರಿಸ್ತಾರೆ. ಆಮೇಲೆ ಮತ್ತೆ ಮತ್ತೆ ದುಡ್ಡು ಇಸ್ಕೊಂಡಾಗ ದುಡ್ಡು ಕಳ್ಕೊಳ್ಳುವಂಥದ್ದು ಕೂಡ ತುಂಬ ಜಾಸ್ತಿ. ಹೀಗೆ ಫೇಕ್ ಅಡ್ವರ್ಟೈಸ್ಮೆಂಟ್ಗಳನ್ನು ತೋರಿಸಿ, ಜೊತೆಗೆ ಈ ಥರ ಸೈಬರ್ ಕೇಸ್ಗಳು, ಸೈಬರ್ ಫ್ರಾಡ್ ಕೇಸ್ಗಳು ಅವ್ರ ಮೇಲೆ ಬಿದ್ದಾಗ ಅವರ ಒಂದು ಐಡೆಂಟಿಟಿಯನ್ನು ಕೂಡ ಉಳಿಸ್ಕೊಳ್ಳದೆ ಹೋಗುವಂಥವರ ಸಂಖ್ಯೆ ತುಂಬ ಹೆಚ್ಚಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಸೈಬರ್ ಪೊಲೀಸರಿಂದ ಬರ್ತಾ ಇರೋವಂಥ ಒಂದು ಸಲಹೆ ಮತ್ತು ಸೂಚನೆ ಅಂತಂದರೆ, ಆದಷ್ಟು ಟೆಲಿಗ್ರಾಮ್ ಆ್ಯಪನ್ನು ನಂಬಬಾರ್ದು. ಜೊತೆಗೆ ಈ ರೀತಿ ಯಾವುದೇ ವ್ಯಕ್ತಿಗಳು ಕೂಡ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಬಂದಾಗ ಅವರ ಜಿನೈನ್ ಇದನ್ನು ನೋಡ್ಕೊಂಡು ಮುಂದುವರಿಯುವಂಥದ್ದು ಬಹಳ ಒಳ್ಳೆಯದು ಅಂತ. ಯಾವುದೇ ಒಂದು ಅಧಿಕೃತ ಕಂಪನಿಯ ಫ್ರ್ಯಾಂಚೈಸಿನ ಯಾರಾದರೂ ತಗೊಂಡಿದ್ದರೆ ಅದರ ವಿವರಗಳನ್ನು ಪೂರ್ತಿ ಪಡ್ಕೊಳ್ಳೋ ಅಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಅವರ ಜಿ ಎಸ್ ಟಿನ್ ನಂಬರ್ ಇರುತ್ತೆ, ಅಥವಾ ಯಾವುದೇ ವ್ಯಕ್ತಿ ಈಗ ಫ್ರೀಲ್ಯಾನ್ಸಿಂಗ್ ಮಾಡ್ತಿದ್ದಾರೆ ಅಂತ ಅಂದಾಗ ಅವರು ಯಾವ್ಯಾವ ಕಂಪ್ನಿಗೆ ಟೈ ಅಪ್ ಆಗಿದ್ದಾರೆ ಅನ್ನೋ ಒಂದು ಇನ್ಫಾರ್ಮೇಷನ್ ಕೂಡ ಇರುತ್ತೆ. ಜೊತೆಗೆ ಅವರು ಟೈ ಅಪ್ ಆಗಿದ್ದರೆ ಅವರಿಗೆ ಒಂದು ಸಪ್ರೇಟ್ ಐಡೆಂಟಿಫಿಕೇಷನ್ ನಂಬರ್ ಕೂಡ ಇರುತ್ತೆ. ಹೀಗಾಗಿ ಫ್ರೀಲ್ಯಾನ್ಸರ್ಗಳ ಹತ್ರ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಬಂದಾಗ ಅವರ ಒಂದು ಪರ್ಸ್ನಲ್ ಐಡೆಂಟಿಫಿಕೇಷನ್ ನಂಬರ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ನಂಬರ್ಗಳನ್ನು ತೆಗೆದುಕೊಂಡು ಅದರ ಜಿನೈನ್ನೆಸ್ನ ನೋಡಿ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಬಹಳ ಒಳ್ಳೆಯದು. ಹೀಗೆ ಬೇರೆ ಬೇರೆ ರೀತಿಯ ಶಂಕಿತ ಒಂದು ಸೈಬರ್ ಫ್ರಾಡ್ಗಳನ್ನು ಅಥವಾ ಫ್ರಾಡ್ಸ್ಟರ್ಸ್ಗಳನ್ನು ರಿಪೋರ್ಟ್ ಮಾಡುವಂಥದ್ದು ಕೂಡ ನಾವು ನೋಡ್ಬೋದು. ಕೆಲವರಿಗೆ ಟಾರ್ಗೆಟ್ ಆಗಲಿ ಅನ್ನೋ ಕಾರಣಕ್ಕೆ ಬ್ಯಾಂಕ್ ಅಕೌಂಟ್ಗಳನ್ನು ಇಲ್ಲಿ ಕ್ರಿಯೇಟ್ ಮಾಡಿ, ಅಲ್ಲಿ ಕ್ರಿಯೇಟ್ ಮಾಡಿ ಅಂತ ಡಾಕ್ಯುಮೆಂಟ್ಗಳನ್ನು ಕೇಳುವಂಥದ್ದು ಕೂಡ ಇತ್ತೀಚೆಗೆ ನಾವು ರೋಡ್ಗಳಲ್ಲಿ ಅಥವಾ ನಾವು ನಡ್ಕೊಂಡು ಹೋಗುವಾಗ ಅಥವಾ ಟ್ರಾವೆಲ್ ಮಾಡುವಾಗ ಕೂಡ ಬಹಳಷ್ಟು ನೋಡ್ತೀವಿ. ಆದಷ್ಟು ಈ ಥರ ಅಪರಿಚಿತರನ್ನು ನಂಬದೆ ಬ್ಯಾಂಕ್ ಅಕೌಂಟ್ಗಳನ್ನು ಓಪನ್ ಮಾಡಬೇಕು ಅಂದಾಗ ಆದಷ್ಟು ಆಫೀಸ್ಗಳಿಗೆ ಹೋಗಿ ಅಥವಾ ಬ್ರ್ಯಾಂಚ್ಗಳಿಗೆ ಹೋಗಿ ಮಾಡುವಂಥದ್ದು ಕೂಡ ಒಳ್ಳೆಯದು. ಹೀಗೆ ಬ್ಯಾಂಕಿಂಗ್ಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ರಿಪೋರ್ಟ್ ಮಾಡ್ಬೋದಾದಂಥ ಒಂದು ವೆಬ್ಸೈಟ್ ಅಂದರೆ R B I. R B ಐಯಲ್ಲಿ ombudsman ಕೂಡ ಇದೆ. ನಾವು ಎರಡು ಕಡೆಗೂ ಇಮೇಲ್ಗಳನ್ನು ಕಂಪ್ಲೇಂಟ್ ಮೂಲಕ ನಾವು ಕೊಡಬಹುದು. ಹಾಗೆ ಸಂಬಂಧಪಟ್ಟಂಥ ಬ್ಯಾಂಕಿನ ಬ್ರ್ಯಾಂಚ್ಗೂ ಕೂಡ ನಾವು ಹೋಗಿ ಮೀಟ್ ಮಾಡ್ಬೋದು. ಇನ್ನೊಂದಂದರೆ ಯಾವುದೇ ಬ್ಯಾಂಕಿನ ಹೆಲ್ಪ್ಲೈನ್ ನಂಬರನ್ನು ಅಪ್ಪಿತಪ್ಪಿಯೂ ಕೂಡ ಗೂಗಲ್ ಸರ್ಚ್ ಮಾಡಬೇಡಿ. ಎ ಟಿ ಎಮ್ ಕಾರ್ಡ್ಗಳಲ್ಲಿ ಮತ್ತು ಕ್ರೆಡಿಟ್ ಕಾರ್ಡ್ಗಳಲ್ಲಿ ಬ್ಯಾಕ್ ಸೈಡಲ್ಲಿ ಪ್ರತಿಯೊಂದು ಬ್ಯಾಂಕಿನ ಹೆಲ್ಪ್ಲೈನ್ ನಂಬರ್ ಕೂಡ ಪಬ್ಲಿಷ್ ಮಾಡಿರ್ತಾರೆ. ಇದೊಂದಾದರೆ ಬೇರೆ ರೀತಿಯದ್ದು ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಆಗುವಂಥ ಒಂದು ಸೈಬರ್ ಫ್ರಾಡ್ಗಳಿಗೆ ಅಥವಾ ಒಂದು ಐಡೆಂಟಿಟಿ ಥೆಫ್ಟ್ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ವಲ್ಗರ್ ಮೆಸೇಜ್ಗಳನ್ನು ಕಮೆಂಟ್ ಮಾಡುವಂಥದ್ದು, ಇದನ್ನು ನಾವು cyber crime dot G O V dot I ಎನ್ನಲ್ಲಿ ಕೂಡ ರಿಪೋರ್ಟ್ ಮಾಡ್ಬೋದು. ಜೊತೆಗೆ ಸಂಚಾರ್ ಸಾಥಿ ಆ್ಯಪನ್ನು ಕೂಡ ನಾವು ಉಪಯೋಗಿಸ್ಕೊಳ್ಳೋಂಥದ್ದು. ಇನ್ನೊಂದು ರೀತಿಯ ಮೆಸೇಜ್ಗಳು ಅಥವಾ ಇನ್ನೊಂದು ರೀತಿಯ ಮೋಸಗಳು ಅಥವಾ ಫೇಕ್ ಲಿಂಕ್ಗಳು ಬರುವಂಥದ್ದು ನಾವು ಕಾಮನ್ ಆಗಿ ನಾರ್ಮಲ್ ಮೆಸೇಜಲ್ಲಿ ಅಥವಾ ನಾರ್ಮಲ್ ಫೋನ್ ಕಾಲ್ಸಲ್ಲಿ ಬರುವಂಥದ್ದು ಅಥವಾ ವಾಟ್ಸಪ್ಪಲ್ಲಿ ಬರುವಂಥದ್ದು ಕೂಡ ಹೆಚ್ಚಾಗಿ ನೋಡ್ತಾ ಇದ್ದೇವೆ. ಇಂಥದ್ದನ್ನು ಕೂಡ ನಾವು ಸಂಚಾರ್ ಸಾಥಿ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅಥವಾ ಸಂಚಾರ್ ಸಾಥಿ ವೆಬ್ಸೈಟಲ್ಲಿ ಕೂಡ ಆ ಪರ್ಟಿಕ್ಯುಲರ್ ಮೊಬೈಲ್ ನಂಬರ್ ಏನಿದೆ ಅದರ ಸ್ಕ್ರೀನ್ಶಾಟ್ ತೊಗೊಂಡು ಅಥವಾ ನಮಗೆ ಫೋನ್ ಬಂದಿದ್ದರೆ ಇಂಥ ನಂಬರಿಂದ ಫೋನ್ ಬಂದಿದೆ ಅಂತ ಕೂಡ ರಿಪೋರ್ಟ್ ಮಾಡ್ಬೋದು. ಸಾಧ್ಯವಾದಲ್ಲಿ ಅದನ್ನು ರೆಕಾರ್ಡಿಂಗ್ ಕೂಡ ಮಾಡ್ಕೊಳ್ಳೋ ಅಂಥದ್ದು ಒಳ್ಳೆಯದು. ಆ ರೆಕಾರ್ಡಿಂಗನ್ನು ಕೂಡ ಸಾಧ್ಯ ಆದರೆ ವೆಬ್ಸೈಟಲ್ಲಿ ಅದನ್ನು ಕೂಡ ಅಪ್ಲೋಡ್ ಮಾಡ್ಬೋದು ಡಾಕ್ಯುಮೆಂಟ್ ಅನ್ನೋ ಹಾಗೆ. ಈ ರೀತಿ ಬೇರೆ ಬೇರೆ ರೀತಿಯ ಸೈಬರ್ ಫ್ರಾಡ್ಗಳನ್ನು ನಾವು ಬೇರೆ ಬೇರೆ ರೀತಿಗಳಲ್ಲಿ ರಿಪೋರ್ಟ್ ಕೂಡ ಮಾಡ್ತಾ ಹೋಗ್ಬೋದು. ಆದಷ್ಟು ನಮ್ಮ ಪರ್ಸ್ನಲ್ ವಿಷಯಗಳನ್ನು ಹಂಚ್ಕೊಳ್ದಲೇ ಇದ್ದರೆ ಬಹಳಷ್ಟು ಒಳ್ಳೆಯದು. ಅಂದರೆ ಈ ಥರ ನಾವು ಕೇಸ್ ಹಾಕಿದ್ದೀವಿ ಅಂತ ಆಗಲಿ ಅಥವಾ ಯಾವುದೇ ರೀತಿಯಲ್ಲಾಗಲಿ ನಮಗಾದಂಥ ಕೆಟ್ಟ ಅನುಭವಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕೊಂಡಾಗ ಕೆಲವ್ರಿಗೆ ಉಪಯೋಗ ಆಗುತ್ತೆ ಅನ್ನೋವಂಥದ್ದು ಒಂದು ಥಾಟಿಂದ ಅಥವಾ ಒಂದು ಪಾಸಿಟಿವಲ್ ವೇನಲ್ಲಿ ನಾವು ಹಾಕಿದ್ರೂ ಅದನ್ನು ನೋಡಿಕೊಂಡು ಮೋಸ ಮಾಡೋರ ಸಂಖ್ಯೆ ತುಂಬ ಜಾಸ್ತಿ ಆಗ್ತಾ ಇದೆ. ಸೈಬರ್ ಫ್ರಾಡ್ ಮಾಡೋ ಅಂಥವ್ರಿಗೆ ಈ ಥರದ ವೇದಿಕೆಗಳಲ್ಲಿ ಹಂಚ್ಕೊಳ್ಳೋ ಅಂಥ ವಿಷಯನ ತುಂಬ ನೆಗೆಟಿವ್ ಸೈಡ್ಗೆ ದಾರಿ ಮಾಡಿಕೊಡ್ತಿದೆಯೇ ಹೊರತು ಪಾಸಿಟಿವ್ ವೇನಲ್ಲಿ ತುಂಬ ಕಡಿಮೆ ಇದರಲ್ಲಿ ಹೋಗ್ತಾ ಇರುವಂಥದ್ದು. ಹಾಗಾಗಿ ಇಂಥದನ್ನು ಶೇರ್ ಮಾಡ್ಕೊಳ್ಳುವಾಗಲೂ ಅಷ್ಟೇ ಸ್ವಲ್ಪ ಹುಷಾರಾಗಿ ನಾವು ಏನು ಕನ್ವೆ ಮಾಡ್ತಿದ್ದೀವಿ ಅನ್ನೋವಂಥದ್ದು ಕೂಡ ನೋಡಬೇಕಾಗತ್ತೆ. ತುಂಬ ಜನ ಯೂಟ್ಯೂಬ್ಗಳಲ್ಲಿ ವಿಡಿಯೋಗಳನ್ನು ಮಾಡುವಾಗ ಅಥವಾ ಫೋಟೋಗಳನ್ನು ಅಪ್ಲೋಡ್ ಮಾಡುವಾಗ ಬೇರೆ ಬೇರೆ ಕಡೆ ಇಂಥದನ್ನು ಅರೆರಗ್ನ ಸ್ಥಿತಿಯಲ್ಲಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಮಾರ್ಫಿಂಗ್ ಮಾಡಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸ್ಕೊಂಡು ಅದನ್ನು ಕೆಟ್ಟ ರೀತಿಯಲ್ಲಿ ಕೂಡ ಸೈಬರ್ ಫ್ರಾಡ್ ಮಾಡುವಂಥದ್ದು ಕೂಡ ತುಂಬ ಹೆಚ್ಚಾಗಿ ಕಾಣಿಸ್ಕೊತಾ ಇದೆ. ಹಾಗಾಗಿ ಯೂಟ್ಯೂಬಲ್ಲಿ ನಾವು ಏನೇನು ನಮ್ಮ ವೀಡಿಯೋಗಳನ್ನು ಪರ್ಸ್ನಲ್ ಚಾನಲ್ಗಳಲ್ಲಿ ನಾವು ಅಪ್ಲೋಡ್ ಮಾಡ್ತೀವಿ ಅದ್ರ ಬಗ್ಗೆ ತುಂಬ ಕೇರ್ ತಗೊಳ್ಳಿ. ಹಾಗೆಯೇ ಫೇಕ್ ವೀಡಿಯೋಗಳು ಬಂದಿದೆ ಅಥವಾ ಫೇಕ್ ಫೋಟೋಗಳು ಬಂದಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಉಪಯೋಗಿಸ್ಕೊಂಡು ಅಂತಾಗ ಅದಕ್ಕೆ ಹೆದರದೆ ಅಕಸ್ಮಾತ್ ಎಲ್ಲಾದರೂ ಸೋಷಿಯಲ್ ಮೀಡಿಯಾಗಳಲ್ಲಿ ಅದನ್ನು ಅಪ್ಲೋಡ್ ಮಾಡಿದ್ರು ಅಂತ ಅಂದಾಗ ಧೃತಿಗೆಡದೆ ಅದನ್ನು ತುಂಬ ರಿಪೋರ್ಟ್ ಮಾಡುವಂಥದ್ದು ಭಾಳ ಇಂಪಾರ್ಟೆಂಟಾಗಿ ಕಾಣಿಸುತ್ತೆ. ಮೊದಲನೇದು cyber crime dot G O V dot I ಎನ್ಗೆ ಕೂಡ ರಿಪೋರ್ಟ್ ಮಾಡ್ಬೋದು ಅಂಥದ್ದು ಒಳ್ಳೆಯದು. ಜಾಸ್ತಿ ಹೈ ರೆಸಲ್ಯೂಷನ್ ಇರೋ ಅಂಥ ಫೋಟೋಗಳನ್ನು ಅಪ್ಲೋಡ್ ಮಾಡ್ದಲೇ ಇರೋವಂಥದ್ದು ಭಾಳ ಒಳ್ಳೆಯದು. ಹೀಗೆ ಬಹಳಷ್ಟು ಕೇರ್ಗಳನ್ನು ತಗೊಳ್ಳಿ.
ಹಾಗೆಯೇ ಬೇರೆ ಬೇರೆ ರೀತಿಯ ಒಂದು ಸೈಬರ್ ಫ್ರಾಡ್ಗಳಾದಾಗ ಅಥವಾ ಹೀಗೆ ನಾವೇ ವಿಕ್ಟಿಮ್ ಆಗಿರ್ಬೋದು ಅಥವಾ ನಮಗೆ ಗೊತ್ತಿರೋ ಒಂದು ಫ್ಯಾಮಿಲಿನಲ್ಲೇ ಆಗಿರ್ಬೋದು ಅಥವಾ ಫ್ರೆಂಡ್ಸ್ಗಳಲ್ಲೇ ಆಗಿರ್ಬೋದು, ಅವ್ರಿಗೆ ತಕ್ಷಣಕ್ಕೆ ಹೆದರುವಂಥದ್ದು ಹೌದು, ಬಟ್ ಹೆದರೋ ಅಂಥ ಅವಶ್ಯಕತೆ ಇಲ್ಲ. ನಮ್ಮ ಪೊಲೀಸ್ನವರು ಜೊತೆಗೆ ವೆಬ್ಸೈಟ್ಗಳಲ್ಲೂ ಕೂಡ ಭಾರತ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ಹೀಗೆ ಪೊಲೀಸ್ನವರು ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ವಿಕ್ಟಿಮ್ ಆಗಿದ್ದರೆ ಹೆದರಬೇಡಿ, ಜಾಗರೂಕರಾಗಿ ಮುಂದುವರಿರಿ. ವಿಕ್ಟಿಮ್ ಆಗಿದ್ದರೆ ಹಲವಾರು ರೀತಿಯ ಹೆಲ್ಪ್ಲೈನ್ಗಳಿವೆ, ಉಪಯೋಗಿಸ್ಕೊಳ್ಳಿ.